ಎಷ್ಟು ಚೆನ್ನಾಗಿ ಬಂದಿದಾವಲ್ಲ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ, ಖಾರದ ಬಿಸ್ಕೆಟ್ ಹೆಸರು ಕಾಳಿನೂ ಮಸ್ತಾಗಿ ಬಂದಿದಾವಲ್ಲ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಆಗಿದೆ. ನಾನು ಏನಾದರೂ ರೆಸಿಪಿ ಮಾಡಬೇಕು ಇವತ್ತು. ಮೊನ್ನೆ ಒಂದು ರೆಸಿಪಿ ಹಾಕಿದ್ದೆ, ಹೆಸರು ಬೇಳೆದು ಚಟ್ಟಂಬಡೆ ಅಂಥೇಳಿ. ಹೆಸರು ಬೇಳೆದು ಏನಾದರೂ ಇವತ್ತೊಂದು ಬಿಸ್ಕೆಟರ ಏನಾರು ಮಾಡ್ಬೇಕಂತೇಳಿ ಅಂದ್ಕೊಳ್ತಾ ಇದ್ದೀನಿ. ಇಡೀ ದಿನ ರೆಸಿಪಿನೇ ಮಾಡೋದ್ರಲ್ಲಿ ಟೈಮ್ ಹೋಗುತ್ತೆ ಫ್ರೆಂಡ್ಸ್. ಈಗ ನಾನು ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ, ಬಟ್ಟೆ ಒಂದಿದೆ ಅಷ್ಟೆ. ಬಟ್ಟೆ ತೊಳೆದು ಏನಾದರೂ ತಿಂಡಿ ತಿಂದು, ತಿಂಡಿ ಶ್ರೇಯಾ ತಿಂದು ಹೋಗಿದ್ದಾಳೆ. ಅನ್ನ ಆಯಿತು, ಅನ್ನ ಆಯಿತು ಬೆಳಗ್ಗೆ ಒಗ್ಗರಣೆ ಹಾಕಿ ಕೊಟ್ಟೆ. ಇವತ್ತು ಅವಳು ಡಬ್ಬಿ ತೊಗೊಂಡು ಹೋಗಿಲ್ಲ, ಅದಕ್ಕೆ ನಾನು ಬೆಳಗ್ಗೆ ಅಡುಗೆ ಮಾಡಿಲ್ಲ ಇವತ್ತು. ಇವತ್ತು ಮಧ್ಯಾಹ್ನನೇ ಬರ್ತಾಳೆ, ಹನ್ನೆರಡುವರೆ ಕಾಲೇಜ್ ಬಿಡುತ್ತೆ ಅಂತೆ. ಎರಡು ಗಂಟೆ ಎರಡೂವರೆ ಅಂದರೆ ಮನೆಗೆ ಬರ್ತಾಳೆ ಅವಳು. ಬಂದು ಇಲ್ಲೇ ಊಟ ಮಾಡ್ತೀನಮ್ಮ ಬೇಡ ಅಂತ ಹೋಗಿದ್ದಾಳೆ ಫ್ರೆಂಡ್ಸ್. ಅವಳು ಬರೋ ಅಷ್ಟರಲ್ಲಿ ಏನಾದರೂ ಬಿಸಿ ಅಡುಗೆ ಮಾಡಬೇಕು. ಹಾಗಾಗಿ ಈಗ ನಾನು ಬಟ್ಟೆ ತೊಳೆದು ಹಾಕಿ ಬಂದು ಆದಷ್ಟು ಇದನ್ನು ಮಾಡ್ತೀನಿ. ಈಗ ಚಹಾ ಕುಡಿಬೇಕು, ಇನ್ನು ಚಹಾ ಕುಡ್ದಿಲ್ಲ. ಚಹಾ ಕುಡ್ದೋಗಿ ಬಟ್ಟೆ ತೊಳಿತೇನೆ ಈಗ ಮೊದಲಿಗೆ. ನಮ್ಮ ಮನೆಯವರು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿದ್ರು ನೋಡಿ. ಹೂ ಕಾಣುತ್ತಾ ಗೊತ್ತಿಲ್ಲ ನನಗೆ. ಹೂ ಕೊಟ್ಟಿದ್ದಾರಂತೆ, ಗುಲಾಬಿ ಹೂ, ದೇವ್ರದಲ್ಲ ಮಾಂಕಾಳಿದು ಹಾಕ್ತೇನೆ ನಾನು. ನಮ್ಮ ಮನೆಯವ್ರು ದೇವಸ್ಥಾನಕ್ಕೆ ಹೋಗಿರ್ತಾರಲ್ಲ, ತಂದಿರ್ತಾರಲ್ಲ, ನಾವು ಹೂ ಹಾಕೋತೇನೆ ಯಾವಾಗಲೂ. ನಮ್ಮಲ್ಲಿ ಹರ್ಕೊಂಡು ಹಾಕೊಳ್ಳೋದಿಲ್ಲ, ಕೊಯ್ಕೊಂಡು ದೇವಸ್ಥಾನದಿದ್ದರೆ ಹಾಕೊಳ್ತೇನೆ ದೇವಸ್ಥಾನದ್ದು. ಈಗ ನಾನು ಬಟ್ಟೆ ಎಲ್ಲ ತೊಳೆದು ಬಂದು ಅದೊಂದು ಬಾಗಿಲು ಓಪನ್ ಆಗ್ತಾಯಿದೆ, ಮಳೆ ಬರ್ತಾಯಿದೆ ಹೊರಗಡೆ, ಬಾಗಿಲು ಕೂಡ ಓಪನ್ ಆಗ್ತಾಯಿದೆ. ಅದಕ್ಕಾಗಿ ನೀರು ಬರುತ್ತೆ ಒಳಗಡೆ, ಹಾಗಾಗಿ ಹಾಕಿ ಬಂದಿದ್ದೆ. ಗಾಳಿಗೆ ತೆಗೆದು ಹಾಕೋದು ಮಾಡುತ್ತೆ ಫ್ರೆಂಡ್ಸ್ ಅದು. ಅದಕ್ಕಾಗಿ ಈಗ ಬಟ್ಟೆ ತೊಳೆದು ಹಾಕ್ತೇನೆ. ಚಹಾ ಕುಡಿದು ಬಟ್ಟೆ ತೊಳೆದು ಹಾಕಿ ರೆಸಿಪಿ ಸ್ಟಾರ್ಟ್ ಮಾಡ್ಕೋತೇನೆ. ರೆಸಿಪಿ ಸ್ಟಾರ್ಟ್ ಮಾಡ್ತೇನೆ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಪ್ಲೀಸ್. ಅದೊಂದೇ ರಿಕ್ವೆಸ್ಟ್ ನಿಮ್ಮ ಹತ್ರ ಫ್ರೆಂಡ್ಸ್. ಮುಂದೆ ನೋಡಿ, ಅಚಾನಕ್ಕಾಗಿ ಬಾಗಿಲು ತೆಗೆಯೋಷ್ಟರಲ್ಲಿ ಎಷ್ಟು ದೊಡ್ಡದಿದೆ ಕೆರೆ, ಸಿಕ್ಕಾಪಟ್ಟೆ ದೊಡ್ಡದಿದೆ ನೋಡಿ, ದಪ್ಪಿದೆ ಕಾಣುತ್ತಾ ನಿಮಗೆ? ಹೀಗೆ ಹೋಗ್ತಾ ಇದೆ ನೋಡಿ. ಅದೇ ಈ ಹುಲ್ಲಲ್ಲಿ ತೆಗಿಲಿ, ಹುಲ್ಲು ತೆಗಿಲಿಕ್ಕೆ ತುಂಬಾ ಭಯ ಆಗುತ್ತೆ ನಮಗೆ. ಈಗ ಹುಲ್ಲಿನೊಳಗಡೆ ಹೋಯಿತು. ನಾನು ಬಾಗಿಲು ತೆಗೆಯುವಾಗ ಮುಖ ಮಾತ್ರ ಬಂದಿತ್ತು. ಈ ಈ ಕಡೆಯಿಂದ ಆ ಕಡೆಗೆ ಹೋಗ್ತಾ ಇತ್ತು ಅದು. ಹೋಯ್ತು ನೋಡಿ ಈಗ.
ನೋಡಿ, ಈಗ ಬಟ್ಟೆ ತೊಳ್ಕೊಂಡು ಬಂದೆ ಫ್ರೆಂಡ್ಸ್. ಬಾಗಿಲು ತೆಗಿದೆ, ತೆಗೆಯುವಷ್ಟರಲ್ಲಿ ಮುಖ ಮಾತ್ರ ಬಂದಿತ್ತು ಹಾವಿಂದು. ವಿಡಿಯೋ ಹಾಕ್ತೇನೆ. ತುಂಬಾ ಭಯ ಇತ್ತು ನಂಗೆ, ತುಂಬ ತೋರ ಇತ್ತದು. ಅದು ಇದೇ ಶೆಡ್ಡಲ್ಲಿ ಇರುತ್ತೆ ಇದು ಯಾವಾಗಲೂ. ಅಲ್ಲಿ ಹೋಗ್ತಾಯಿದೆ ನೋಡಿ ಸೌಂಡ್, ಅಲ್ಲಿ ಹೋಗ್ತಾಯಿದೆ. ಈಗ ಬರ್ಬೋದು ಈ ಕಡೆಗೆ. ಮತ್ತು ಮುಖ ನೋಡಿ ಎಷ್ಟು ಮೇಲೆ ಮಾಡಿದೆ. ನಾನು ಬಟ್ಟೆ ತೊಳ್ಕೊಂಬಂದೆ, ಬಟ್ಟೆ ಹಾಕ್ಬೇಕಂಥೇಳಿ. ಎಷ್ಟು ತೋರ ಇದೆ ನೋಡಿ, ಅಷ್ಟೊಂದು ತೋರ ಇದೆ ಅದು ಕೆರೆ ಒಂದು ಇಲ್ಲಿ ತಪ್ಪು ದಪ್ಪಂದಿದೆ, ತುಂಬಾ ದಪ್ಪ ಇದೆ ಅದು ಕೆರೆ. ಒಂದು ಬುಟ್ಟಿ ಅಷ್ಟಾಗುತ್ತೆ. ಒಮ್ಮೆಲೆ ನೋಡಿದರೆ ಭಯ ಆಗುತ್ತೆ. ಸ್ವಲ್ಪ ನಮಗೂ ಇದಾಗಿದೆ, ಹಾಗೇನಿಲ್ಲ. ಅದು ಯಾವಾಗಲೂ ಇಲ್ಲಿ ಇರುತ್ತೆ ಶೆಡ್ಡಲ್ಲಿ. ಇವತ್ತು ಶೆಡ್ ಬಿಟ್ಟು ಕಟ್ಟಿಗೆಯಲ್ಲಿ ಅಲ್ಲಿ ಇಲ್ಲಿ ಇರುತ್ತೆ. ಇವತ್ತು ಯಾಕೋ ಹೊರಗಡೆ ಬಂದಿದೆ. ನಾನು ಹಾಗೆ ಹೋಗಿ ದಿನಾ ಬೆಳಗ್ಗೆ ನೀರನ್ನು ಬಿಸಿ ಮಾಡ್ತೇನೆ. ಈ ಥರ ನೋಡಿ, ನಾನೀಗ ಬಟ್ಟೆ ಸ್ವಲ್ಪ ಇತ್ತು, ಬಟ್ಟೆ ತೊಳೆದು ನೋಡಿ ಇಲ್ಲಿ ಬಿಸಾಕಿ ಹೋದೆ. ಈಗ ಬಟ್ಟೆ ಹಾಕ್ತೇನೆ ಫ್ರೆಂಡ್ಸ. ಅದು ಅಲ್ಲೇ ಇದೆ, ಈ ಕಡೆಗೆ ಹೋಗ್ತಾ ಇದೆ, ಅಲ್ಲಿ ಹುಲ್ಲು ಅಲ್ಲಾಡ್ತಾ ಇದೆ, ಅಲ್ಲಿ ಅಲ್ಲಿ ಹೋಗಿದೆ ಈಗ ಆಚೆ ಕಡೆಗೆ. ಅದಕ್ಕಾಗಿ ನಾನಿಲ್ಲಿ ಒಂದು ಹೆಸರು ಬೇಳೆದು ಸ್ನ್ಯಾಕ್ಸ್ ಮಾಡಬೇಕು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹೆಸರು ಬೇಳೆ ಬಂದು ನಾನು ಮನೆಯಲ್ಲಿರುವಂಥದ್ದನ್ನೇ ಹೆಸರು ಬೇಳೆನ ನೆನೆ ಇಟ್ಟಿದ್ದೆ. ನಾವು ಉತ್ತರ ಕರ್ನಾಟಕದ ಸೈಡು ಮನೆಯಲ್ಲಿ ಗದ್ದೆಯಲ್ಲಿ ಬೆಳೆದಿರ್ತೀವಿ, ಅದನ್ನೆಲ್ಲ ನಾವು ನೀರಿಗೆ ಹಾಕಿ ಈ ಥರ ಬೇಳೆ ಕಲ್ಲಲ್ಲಿ ಹೊಡೆದು ಬೇಳೆ ಮಾಡಿರ್ತೀವಿ ನೋಡಿ, ಅದರದ್ದೇ ಇದು. ನಾನೇನು ಅಂಗಡಿಯಿಂದ ತಂದು ಮಾಡ್ತಾಯಿಲ್ಲ, ಯಾಕಂದರೆ ಮನೆಯಲ್ಲೇ ಇರ್ತಾವಲ್ಲ ಫ್ರೆಂಡ್ಸ್, ಯಾಕೆ ವೇಸ್ಟ್ ಮಾಡೋದು. ಮತ್ತು ನಮ್ಮ ಮನೆಯಲ್ಲಿ ಸ್ವಲ್ಪ ಬೇಳೆಗಳ ಪಲ್ಯ ತಿನ್ನೋದು ಸ್ವಲ್ಪ ಕಮ್ಮಿ, ಅದಕ್ಕಾಗಿ ವೇಸ್ಟ್ ಮಾಡಬಾರ್ದು ಅಂಥೇಳಿ ತುಂಬಾ ಇತ್ತು, ಅದಕ್ಕಾಗಿ ಇದನ್ನೇ ಮಾಡ್ತಾಯಿದ್ದೀನಿ ನೋಡಿ. ಇದರಾಗಿಂದ ಈ ಥರ ನೀರು ಹಾಕಿ ತೆಗೆದ್ರೆ ಸಿಪ್ಪೆಗಳೆಲ್ಲ ಹೋಗ್ತದೆ. ಈಗ ಫುಲ್ ಸಿಪ್ಪೆ ತೆಗೆದು ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆ ಇಟ್ಟಿದ್ದೇನೆ. ಇದನ್ನು ನೋಡಿ ಹೋಗುತ್ತೆ, ಇನ್ನೂ ಹೋಗುತ್ತೆ ಈ ಥರ ತೆಗಿತಾ ಇದ್ದರೆ. ಈಗ ಇದನ್ನು ನಾ ಎಲ್ಲ ಸೋದಿಸ್ಕೊಂಡು ಇದನ್ನು ರುಬ್ಕೋತೇನೆ. ಈಗ ಇಲ್ಲಿ ಇದರದ್ದು ಒಂದು ಸ್ನ್ಯಾಕ್ಸ್ ಮಾಡ್ತೀನಿ, ಅದು ಏನು ಅಂಥೇಳಿ ನೀವು ನೋಡ್ತಾ ಹೋಗಿ. ಇದರ ರೆಸಿಪಿ ನೀಟಾಗಿ ಬರುತ್ತೆ, ಇವತ್ತು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ. ನಾನಿಲ್ಲಿ ಇವತ್ತು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಈ ಥರ ನೋಡಿ, ಹೆಸರು ಬೇಳೆದು ಬಿಸ್ಕೆಟ್ ಮಾಡ್ತಾಯಿದ್ದೀನಿ. ಬಿಸ್ಕೆಟ್ ಮಾಡ್ತಾಯಿದ್ದೀನಿ ಇವತ್ತು. ಮೊನ್ನೆ ಒಂಥರ ಇದು ಚಂದ್ರಮ್ಮನ ಥರ ಮಾಡಿ ತೋರಿಸಿದ್ದೆ ನಿಮಗೆ ಮೊನ್ನೆ. ಅದು ತುಂಬ ಇಷ್ಟಪಟ್ಟರು ನಮ್ಮ ಮನೆಯಲ್ಲಿ. ಹಾಗಾಗಿ ಮತ್ತೆ ನಾನು ಬಿಸ್ಕೆಟ್ ಮಾಡ್ಬೇಕಂತ ಹೇಳಿ ಇವತ್ತು ಬಿಸ್ಕೆಟ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಅದು ತುಂಬ ಇಷ್ಟ ಆಗಿತ್ತು. ಅದಕ್ಕಾಗಿ ನೋಡಿ ನಮ್ಮ ಮನೆಯಲ್ಲಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಫ್ರೆಂಡ್ಸ್ ಅದು. ತುಂಬ ಜೋರು ಮಳೆ ಬರ್ತಾ ಇದೆ ಅಲ್ಲ, ಮಳೆ ಬರೋ ಟೈಮಲ್ಲಿ ಆ ಥರ ಮಾಡ್ಕೊಂಡು ತಿಂದರೆ ಅಂತೂ ಮಸ್ತಾಗಿರುತ್ತೆ ನೋಡಿ. ಇಲ್ಲಿ ಬಿಸ್ಕೆಟ್ ಥರ ಮಾಡ್ತಾ ಇದ್ದೀನಿ ಇವತ್ತು ನೋಡಿ.
ಇವು ಕೂಡ ಹಾಗೆ ತುಂಬಾನೇ ಗರಿ ಗರಿಯಾಗಿ ಬಂದಿದ್ದಾವೆ. ಕೈಯಲ್ಲಿ ಹಿಡಿದ್ರೆ ತುಂಡಾಗಾಕತ್ತೇವೆ ಫ್ರೆಂಡ್ಸ್. ಇವು ಕೂಡ ನನಗಂತೂ ತುಂಬಾನೇ ಇಷ್ಟ ಆಯಿತು. ನೋಡಿ, ಇದು ಲೇಯರ್ ಲೇಯರ್ ಕೂಡ ಕೂಡಲೇ ಬಿಟ್ಕೊಳ್ತಾ ಇದ್ದಾವೆ. ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಈ ಥರ ನೀವು ಮಾಡಿ ಡಬ್ಬಿ ತುಂಬ ಮನೆಯಲ್ಲಿ ಇಟ್ಕೊಂಡ್ಬಿಟ್ರೆ ಊಟನೇ ಬೇಡ ಮಕ್ಕಳಿಗೆ ಅಂತೂ, ಇದನ್ನೇ ತಿಂತಾರೆ. ನೋಡಿ ಎಷ್ಟು ಗರಿ ಗರಿಯಾಗಿ, ವಾವ್ ಸೂಪರ್ ನೋಡಿ. ಹೆಸರು ಕಾಳಿಂದ ನಾನಿದು ಒಬ್ರದ್ದು ಹಿಂದಿ ಚಾನಲಲ್ಲಿ ನೋಡಿದ್ದೆ. ಇದಕ್ಕೆ ನಾವು ಮೇಲ್ಗಡೆ ಖಾರ ಉಪ್ಪ ಏನು ಹಾಕುವಂತ ಅವಶ್ಯಕತೆ ಇಲ್ಲ, ಹಾಗೇನು ತಿನ್ಬೋದು, ಮಸ್ತಾಗತ್ತೆ ನೋಡಿ. ಟೇಸ್ಟ್ ಅಂತೂ ಸೂಪರ್ ಆಗಿದೆ ಫ್ರೆಂಡ್ಸ್. ತೋರಿಸ್ತೇನೆ ಬನ್ನಿ ಇಲ್ಲಿ ನಿಮಗೆ. ನೋಡಿ, ನಾನು ಇಲ್ಲಿ ಮಾಡಿಟ್ಟಿದ್ದೇನೆ. ಮಸ್ತಾಗಿ ಗರಿ ಗರಿಯಾಗಿ ಬಂದಿದೆ. ನಿಮಗೆ ನೋಡಿ ಲೇಯರ್ ನೋಡಿ ತಾವು ಬಿಚ್ಕೊಳ್ತಾ ಇದ್ದಾವೆ. ಸೂಪರಾಗಿ ಗರಿ ಗರಿ ಆಗಿದಾವೆ. ಬಾಯಲ್ಲಿಟ್ರೆ ಶಂಕರ್ ಪಳಿನೂ ಬೇಕಾಗಲ್ಲ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ತಿಂದ್ರೆ ಮಸ್ತ್ ಅಕ್ಕ ನೋಡಿ. ಹೆಸರು ಬೇಳೆ ಇದ್ದಿದ್ದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಇಲ್ಲಿ ಕೂಡ ಮಾಡ್ತಾ ಇದ್ದೀನಿ ನೋಡಿ. ಲೇಯರ್ ನೋಡಿ ಯಾವ ಥರ ಅಲ್ಲೇ ಬಿಚ್ಕೊಳ್ತಾ ಇದೆ ಅದು. ನಮ್ಮ ಶಯನ್ಗೆ ಆಗಲಿ ನಂಗಾಗಲಿ ಈ ಥರ ಬೇಕು ಫ್ರೆಂಡ್ಸ್. ಈಗ ಮಳೆ ಬರ್ತಾ ಇದೆ, ಏನಾದರೂ ತಿನ್ನಬೇಕು ಅಂತ ಅನ್ಸುತ್ತೆ ನೋಡಿ. ಇದೆಲ್ಲ ಈಗ ಮಾಡಿದ ಮೇಲೆ ನಿಮಗೆ ತೋರಿಸ್ತೇನೆ. ನೀಟಾಗಿ ವಿಡಿಯೋ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆದಷ್ಟು ಜನರಿಗೆ ಶೇರ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಹಾಗೆ ಲೈಕ್ ಕೂಡ ಮಾಡಿ. ನೋಡಿ ಬಿಸ್ಕೆಟ್ಸ್ ಮಸ್ತಾಗಿ ಬಂದಿದ್ದಾವೆ ಫ್ರೆಂಡ್ಸ್. ಲೇಯರ್ ನೋಡಿ ಎಷ್ಟು ತೆಳುವಾಗಿ ಕರಮ್ ಕುರುಮ್ ಅಂತ ಇದ್ದಾವೆ ನೋಡಿ, ಕಾಣಿಸ್ತಿರ್ಬೋದಲ್ಲ ಎಷ್ಟು ಚೆನ್ನಾಗಿ ಅಂದರೆ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದ್ದಾವೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನಾನು ಮನೆಯದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮೂರಿಂದ ನಾಲ್ಕು ಗಂಟೆಗಳ ಕಾಲ ನೆನೆ ಇಟ್ಟಿದ್ದೇನೆ. ಇದಕ್ಕೀಗ ನೀರೆಲ್ಲ ಬಸಿತೇನೆ ನೋಡಿ. ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ, ಅದಕ್ಕೆ ದೊಡ್ಡದು ಒಂದು ಇಂಚಷ್ಟು ಶುಂಠಿನ ಹಾಕ್ತಾ ಇದ್ದೀನಿ. ನಮಗೆ ಖಾರಕ್ಕೆ ನೋಡಿಕೊಂಡು ಒಂದಿಷ್ಟು ನಾನಿಲ್ಲಿ ಕಾಯಿ ಮೆಣಸನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಏನು ಬೇಳೆ ನೆನೆ ಇಟ್ಟಿದ್ನೆಲ್ಲ ಅದನ್ನ ಬೇಳೆನ ಹಾಕ್ತೇನೆ. ಫೈನ್ ಪೇಸ್ಟ್ ಆಗಿ ರುಬ್ಕೊಂಡ್ರೆ ಸಾಕು ನಮಗೆ. ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳಿ, ಜಾಸ್ತಿ ನೀರು ಹಾಕೊಳ್ಳಿಕ್ಕೆ ಹೋಗಬೇಡಿ. ಒಂದು ಅಥವಾ ಎರಡು ಟೇಬಲ್ ಸ್ಪೂನ್ ಅಷ್ಟು ನೀರು ಹಾಕಿದ್ರೆ ಸಾಕು. ಇದನ್ನ ನಾನೀಗ ಪೇಸ್ಟ್ ಆಗಿ ಮಾಡ್ಕೊಂಡ್ಬರ್ತೇನೆ, ರುಬ್ಬಿ ತೋರಿಸ್ತೇನೆ ನೋಡಿ. ಈ ಥರ ಪೇಸ್ಟ್ ಆದರೆ ಸಾಕು ನಮಗೆ. ನೋಡಿ ಯಾವ ಥರ ಪೇಸ್ಟ್ ಆಗಿದೆ. ಈ ಥರ ಪೇಸ್ಟ್ ಆದರೆ ಸಾಕು. ದೋಸೆ ಹಿಟ್ಟೆಲ್ಲ ರುಬ್ತೀವಿ ನೋಡಿ ಆ ಥರ. ಈಗ ಇದಕ್ಕೆ ನಾನು ಇಲ್ಲಿ ಎಲ್ಲವನ್ನು ಸರ್ ತಕೊಂಡ್ಬಿಡ್ತೇನೆ ಒಂದು ಬೌಲ್ಗೆ. ನೋಡಿ, ಉಳಿದಿರುವಂಥ ಬೇಳೆಕಾಳುಗಳನ್ನು ರುಬ್ಬಿಟ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಈ ಥರ ಈಗ ರುಬ್ಬಿ ಇಟ್ಟಿದ್ದೇನೆ. ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಉಪ್ಪು ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಅಜ್ವೈನ್ ಅಂದರೆ ಓಂ ಕಾಳನ್ನು ಸ್ವಲ್ಪ ಕೈಯಿಂದ ಈ ಥರ ತಿಕ್ಕಿ ಹಾಕೊಳ್ಳಿ, ಸ್ಮೆಲ್ ಚೆನ್ನಾಗಿ ಬರುತ್ತೆ, ಪರಿಮಳ ಅಂಥೇಳಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಕಸೂರಿ ಮೇಥಿನ ಸಣ್ಣದಾಗಿ ಈ ಥರ ಪುಡಿ ಮಾಡಿ ಹಾಕೊಳ್ಳಿ. ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಿಶಿನ ಹಾಕ್ತಾ ಇದ್ದೀನಿ. ಸ್ವಲ್ಪ ಒಂದು ಚಿಟಿಕೆಯಷ್ಟು ಇಂಗನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ, ಹಸಿ ಎಣ್ಣೆ. ಇದನ್ನೆಲ್ಲ ಈಗ ನಾನು ಸ್ಪೂನಿಂದ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲ ಒಂದೇ ರೀತಿ ಮೊದಲಿಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥರ ಈಗ ನೋಡಿ ಈ ಥರ ಈಗ ಎಲ್ಲ ಮಿಕ್ಸ್ ಮಾಡಿದ್ದೇವೆ. ಇದಕ್ಕೆ ಎಷ್ಟು ಗೋಧಿ ಹಿಟ್ಟು ಹಿಡಿಯುತ್ತೋ ಅಷ್ಟನ್ನೇ ಹಾಕೊಳ್ಳಿ, ನೀರೆಲ್ಲ ಹಾಕಿ ನಾದ್ಲಿಕ್ಕೆ ಹೋಗಬೇಡಿ. ಇದರಲ್ಲಿ ಎಷ್ಟು ಗೋಧಿ ಹಿಟ್ಟು ಬೇಕಾಗುತ್ತೋ ನೀವು ನೋಡ್ಕೊಂಡು ಹಾಕೊಳ್ಳಿ. ಮಿನಿಮಮ್ ಇದು ಒಂದೆರಡು ಬೌಲ್ನಷ್ಟು ಗೋಧಿ ಹಿಟ್ಟನ್ನು ಹಿಡಿಯುತ್ತೆ. ನಾನು ನೋಡಿ ಈಗ ಇದು ಸ್ಪೂನ್ ತೆಗೆದುಬಿಡ್ತೇನೆ. ಸ್ಪೂನಿಂದ ಗಟ್ಟಿಯಾಗಿ ಕಲಸೋದಿಕ್ಕೆ ಬರಲ್ಲ ನಮಗೆ. ನೋಡಿ ಈ ಥರ ಈಗ ಇದನ್ನು ಕಲಸ್ಕೊಂಡ್ಬಿಡ್ತೇನೆ ಎಲ್ಲವನ್ನು. ನಾವು ಚಪಾತಿ ಪೂರಿಗೆ ಯಾವ ಥರ ಗಟ್ಟಿಯಾಗಿ ನಾದ್ಕೋತೀವಿ ನೋಡಿ, ಆ ಥರ ಇದನ್ನು ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ಎಷ್ಟು ಹಿಡಿತೋ ಅಷ್ಟನ್ನು ನಾದ್ಕೊಳ್ಳಿ. ಹಾಕಿ ಹಿಟ್ಟು ನೋಡಿ ಈ ಥರ ಈಗ ಕಲಸಿ ಇಟ್ಟಿದ್ದೇನೆ ಗಟ್ಟಿಯಾಗಿ. ಒಂದು ಐದು ನಿಮಿಷ ಇದು ಹಿಟ್ಟು ಹೀಗೆ ಇರಲಿ, ಮತ್ತೆ ಮಾಡ್ತೀನಿ. ನೋಡಿ ಇಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕ್ತೇನೆ. ಕಾರ್ನ್ಫ್ಲವರ್ ಹಿಟ್ಟು ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಸಾಕು. ನೋಡಿ ಅದಕ್ಕೆ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕ್ತಾ ಇದ್ದೀನಿ. ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೋತೇನೆ. ಕಾರ್ನ್ಫ್ಲವರ್ ಹಿಟ್ಟು ತುಪ್ಪನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನೆಲ್ಲ. ನೋಡಿ ಇಲ್ಲಿ ಇದನ್ನ ಈಗ ಇದು ಕೂಡ ರೆಡಿಯಾಗಿದೆ, ಸೈಡ್ ಎತ್ತಿಟ್ಕೋತೇನೆ. ನೋಡಿ ಈಗ ಹಿಟ್ಟನ್ನು ಈ ಥರ ಒಂದ್ಸತಿ ಚೆನ್ನಾಗಿ ಮಿದ್ದುಕೊಳ್ಳಿ. ನೋಡಿ ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿಕೊಂಡು ಆ ಸೈಜಲ್ಲಿ ಉಂಡೆನ ಮಾಡ್ಕೊಳ್ಳಿ. ನೋಡಿ ಇಷ್ಟು ತಗೊಂಡಿದ್ದೇನೆ ನಾನು, ಈ ಸೈಜಲ್ಲಿ ಉಂಡೆ ಮಾಡಿಟ್ಕೋತೇನೆ. ನೋಡಿ ಈ ಸೈಜಲ್ಲಿ ಈಗ ನಾನು ಉಂಡೆನ ಮಾಡಿ ಎತ್ತಿಟ್ಕೊಂತೇನೆ. ಈಗ ಇವನ್ನ ಲಟ್ಟಿಸ್ಬೇಕಾಗತ್ತೆ. ನೋಡಿ ಇಲ್ಲಿ ಇದಕ್ಕೆ ಸ್ವಲ್ಪ ನಾನು ಗೋಧಿ ಹಿಟ್ಟನ್ನ ಹಾಕ್ತೇನೆ. ಜಾಸ್ತಿ ಹಾಕೊಂಡು ಲಟ್ಸಲಿಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕೊಂಡು ನಿಮಗೆ ಲಟ್ಟಿಸ್ಕೊಳ್ಳಿ ಈ ತರ. ನೋಡಿ ಇದನ್ನ ದೊಡ್ಡದಾಗಿ ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ, ಈ ಸೈಜಲ್ಲಿ ಈಗ ಲಟ್ಟಿಸಿದೇನೆ, ಕಾಣ್ತಿರ್ಬೋದು. ಎಲ್ಲವನ್ನು ಇದೇ ಸೈಜಲ್ಲಿ ಲಟ್ಟಿಸ್ತೇನೆ ಈಗ. ನೋಡಿ, ಇಲ್ಲಿ ಈ ತರ ಈಗ ಎಲ್ಲವನ್ನು ಲಟ್ಟಿಸಿದೇನೆ. ನಾವಿಲ್ಲಿ ಏನು ಕಾರ್ನ್ಫ್ಲವರು ತುಪ್ಪ ಹಚ್ಚಿ ಮಿಕ್ಸ್ ಮಾಡಿ ಇಟ್ಟಿದ್ದೇವಲ್ಲ, ಅದನ್ನ ಇದಕ್ಕೆ ಸ್ಪ್ರೆಡ್ ಮಾಡ್ಬೇಕಾಗತ್ತೆ. ಕೈಯಿಂದನೇ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ ಎಲ್ಲ ಕಡೆ. ಈ ತರ ಹಚ್ಚಿದ್ಮೇಲೆ ಇನ್ನೊಂದು ಏನು ನಾವು ಲಟ್ಟಿಸಿಟ್ಟಿದ್ದೆಲ್ಲ ಅದೇ ಹಾಳೆನ ಕರೆಕ್ಟಾಗಿ ಇದ್ರ ಮೇಲೆ ಹಾಕೊಳ್ಳಿ. ನೋಡಿ, ಈ ತರ ಸೈಜ್ ಕರೆಕ್ಟ್ ನೋಡ್ಕೊಂಡು ಹಾಕೊಳ್ಳಿ. ನೋಡಿ, ಈ ತರ ಈಗ ಅದರ ಸಮಾನ ಆಗುತ್ತೆ. ಮತ್ತೆ ಇದ್ರ ಮೇಲೆ ನಾನು ಇದನ್ನೇನು ಹಿಟ್ಟು ಮಾಡಿಟ್ಟಿದ್ನಲ್ಲ ಅದನ್ನೇ ಹಾಕ್ತೇನೆ. ಒಂದ್ರ ಮೇಲೆ ಒಂದೇ ನಾಲ್ಕು ಎಲೆನ ಇದೇ ತರ ಮಾಡ್ತೇನೆ. ನೋಡಿ, ನಾನೀಗ ನಾಲ್ಕು ಚಪಾತಿನ ಇಲ್ಲಿ ಹಾಕಿದ್ದೇನೆ. ಇನ್ನೊಂದು ಚೂರು ಹಿಟ್ಟನ್ನ ಈ ತರ ಉದುರಿಸ್ಕೊಂಡು, ತುಂಬಾ ದಪ್ಪನು ಬೇಡ, ತುಂಬಾ ತೆಳುನು ಬೇಡ, ಆ ಸೈಜಲ್ಲಿ ನಾವು ಇದನ್ನ ಲಟ್ಟಿಸ್ಕೋಬೇಕಾಗತ್ತೆ. ಮತ್ತೆ ತುಂಬಾ ದಪ್ಪ ಆದ್ರೆ ಅಷ್ಟು ಚೆನ್ನಾಗಿರಲ್ಲ, ತುಂಬಾ ತೆಳುವಾದ್ರೂ ಕೂಡ ಅಷ್ಟು ಚೆನ್ನಾಗಿರಲ್ಲ. ಈಗ ಸ್ವಲ್ಪ ಲಟ್ಟಿಸ್ತೇನೆ ಇನ್ನೊಂದಿಟ್ಟ. ನೋಡಿ, ಈ ಸೈಜಲ್ಲಿ ಲಟ್ಟಿಸಿದ್ದೇನೆ ನಾನು. ನಿಮಗೆ ಹೇಗೆ ಬೇಕೋ ಆ ತರ ಕಟ್ ಮಾಡ್ಕೊಳ್ಳಿ. ನಿಮಗೆ ರೌಂಡ್ ಶೇಪ್ ಅಲ್ಲಿ ಬೇಕಂದ್ರೆ ರೌಂಡ್ ಶೇಪ್ ಅಲ್ಲಿ ಕೂಡ ಕಟ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ಶಂಕರ್ಪಳಿ ಇದರಲ್ಲಿ ಬೇಕು ಡೈಮಂಡ್ ಶೇಪ್ ಅಲ್ಲಿ ಅಂದ್ರೆ ಹಾಗೇನು ಕಟ್ ಮಾಡ್ಕೋಬಹುದು. ನಾನು ನಿಮಗೆ ಈ ತರ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಡೈಮಂಡ್ ಶೇಪ್ ಅಲ್ಲಿ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ದೊಡ್ಡ ದೊಡ್ಡದಾಗೆ ತೋರಿಸ್ತಾ ಇದ್ದೀನಿ, ಚಿಕ್ಕ ಚಿಕ್ಕದೇನಿಲ್ಲ. ಇದು ಬಿಸ್ಕೆಟ್ ಅಂತ ಹೇಳ್ಬೋದು, ಹೆಸರುಕಾಳು ಬಿಸ್ಕೆಟು. ತುಂಬಾನೇ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೋಡಿ, ತಾವಾಗೆ ಎದ್ದು ಬರ್ತವೆ. ಈಗ ಎಣ್ಣೆಯಲ್ಲಿ ಫ್ರೈ ಮಾಡಿ ತೋರಿಸ್ತೇನೆ. ನೋಡಿ, ಎಣ್ಣೆ ಕೂಡ ಆಲ್ರೆಡಿ ಕಾದಿದೆ. ಇಲ್ಲಿ ಒಂದೊಂದೇನೆ ಹಾಕ್ತಾ ಹೋಗ್ತೇನೆ ನಾನು. ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ತರ ಮಳೆ ಬರುವಾಗ ಕುರುಮ್ ಕುರುಮಾಗಿ ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನೀವು ಇದ್ರೊಳಗಡೆ ಹಾಕೊಳ್ಳಿ. ಜಾಸ್ತಿ ಹಾಕೊಳ್ಳಿಕ್ ಹೋಗಬೇಡಿ, ಕರೀಲಿಕ್ಕೆ ಅಷ್ಟು ಇದು ಆಗಲ್ಲ. ನೋಡಿ, ಈ ತರ ನೋಡಿ ಎಷ್ಟು ಚೆನ್ನಾಗಿ ಅವೇ ಮೇಲೆ ಎಲ್ಲ ಎದ್ದು ಬರ್ತಾ ಇದಾವೆಲ್ಲ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಲೇಯರ್ಗಳು ಬಿಟ್ಕೊಳ್ತಾ ಇದ್ದಾವೆ, ನಿಮ್ಗೆ ಕಾಣ್ತಿರ್ಬೋದು. ನೋಡಿ, ನಾನು ನಾಲ್ಕೇ ನಾಲ್ಕು ಚಪಾತಿ ಮಾಡಿದ್ದಲ್ಲ, ತುಂಬಾನೇ ಚೆನ್ನಾಗಿ ಗರಿ ಗರಿಯಾಗಿ ಕರಿತಾ ಇದ್ದಾವೆ. ಇನ್ನೊಂದ್ ಸ್ವಲ್ಪ ಹೊತ್ತ ಕರೀಲಿ. ನೋಡಿ, ಈಗ ಕರೆಕ್ಟಾಗಿ ಕರ್ದಿದ್ದಾವೆ, ತಕೊಂಡ್ಬಿಡ್ತೇನೆ ಈಗ. ಮತ್ತೆ ಜಾಸ್ತಿ ಕರ್ದ್ಬಿಟ್ರೆ ಈದಾಗ್ತಾವು. ಒಂದು ಈ ತರ ಟಿಶ್ಯೂ ಪೇಪರ್ ಅನ್ನ ಹಾಕೊಳ್ಳಿ. ಟಿಶ್ಯೂ ಪೇಪರು ಎಣ್ಣೆ ಎಲ್ಲ ಹೀರ್ಕೊಂಡ್ಬಿಡುತ್ತೆ ಅಂತ ಹೇಳಿ. ನೋಡಿ, ಈ ತರ ಎಲ್ಲ ಎಣ್ಣೆ ಉಸ್ಕೊಂಡು ಉಳಿದಿರೋಂಥದ್ದು ಕೂಡ ಕರ್ಕೋತೇನೆ ಈಗ. ನೋಡಿ, ಈ ತರ ಬಂದಿದಾವೆ ನಮ್ದು ಬಿಸ್ಕೆಟ್ಸ್.
ವಾವ್, ನೋಡಿ ಯಾವ ಥರ ಸೌಂಡ್ ಬಂದಿದೆ. ಲೇಯರ್ ನೋಡಿ, ನೋಡಿ ಲೇಯರ್ಗಳು ಎಷ್ಟು ಚೆನ್ನಾಗಿ ಬಂದಿದಾವೆಲ್ಲ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ, ಖಾರದ ಬಿಸ್ಕೆಟು ಹೆಸರು ಕಾಳಿನೂ ಮಸ್ತಾಗಿ ಬಂದಿದಾವಲ್ಲ. ನೋಡಿ, ಈಗ ಸಾಯಂಕಾಲ ಆಗಿದೆ ಫ್ರೆಂಡ್ಸ. ಕೈಕಾಲು ಮಧ್ಯದ ತೊಳ್ಕೊಂಡು ಕೂತಿದ್ದೇನೆ. ಇವತ್ತಿಂದು ಹೆಸರು ಬೇಳೆದು ಬಿಸ್ಕೆಟ್ ಯಾವ ಥರ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ತುಂಬ ಹೊತ್ತು ಹಿಡಿಯುತ್ತೆ ಮಾತ್ರ, ತುಂಬ ಟೈಮ್ ತೊಗೊಳುತ್ತೆ ಫ್ರೆಂಡ್ಸ್ ಮಾಡಲಿಕ್ಕೆ. ಮಾಡಿದೆ ರೆಸಿಪಿ ಕೂಡ ಇವತ್ತೇ ಬರುತ್ತೆ, ನಾಳೆ ಬರುತ್ತೆ ಬೆಳಗ್ಗೆನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಏನೊಂದೇನೋ ಹಾವಿಂದು <laughs> ವಿಡಿಯೋ ಹಾಕಿದ್ದೀನಿ ನೋಡಿ, ತುಂಬ ದಿನ ಆಯಿತು ನೋಡಿರಲಿಲ್ಲ. ಚಿಕ್ಕ ಚಿಕ್ಕ ಮರಿಗಳು ನೋಡ್ತಾ ಇದ್ದೀವಿ, ಈಗ ಬಂದಿತ್ತು ನನಗೆ ಬೆಳಗ್ಗೆ. ಯಾಕಂದರೆ ರೆಸಿಪಿ ಮಾಡುವಾಗ ಮಾತಾಡಲಿಕ್ಕಾಗಲಿಲ್ಲ. ಅದನ್ನು ಕೂಡ ವಿಡಿಯೋ ಹಾಕಿದ್ದೀನಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನು ರಾತ್ರಿಗೆ ಏನಾದರೂ ಸ್ವಲ್ಪ ಅಡುಗೆ ಮಾಡ್ತೇನೆ. ಇಷ್ಟೊತ್ತನ ರೆಸಿಪಿನೇ ಆಗಿದೆ. ಆ ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೇನೆ. ಶ್ರೇಯಾ ಬಂದ ಮೇಲೆ ಕೇಳ್ತೇನೆ ಹೇಗಿದೆ ಅಂಥೇಳಿ. ವಿಡಿಯೋಗಳು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ವಿಡಿಯೋ ತುಂಬ ಲೆಂತಿ ಆಗೋ ಹಂಗೆ ಕಾಣಿಸುತ್ತೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ, ಶೇರ್ ಮಾಡಿ. ಹಾಗೆ ಹ್ಯಾಪ್ ಯಾವುದೋ ಒಂದು ಇದು ಬಂದಿದೆ ನೋಡಿ, ಆ್ಯಪ್ ಅಂತ ಬಂದಿದೆ. ಆ್ಯಪ್ ಯಾವುದಾದ್ರು ಹೈಪ್ಸ್ ಅಂತೇಳಿ ಬಂದಿದೆ ನೋಡಿ, ಹೌದು, ಅದನ್ನು ಕೂಡ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.